ಒಟ್ಟು ಸಾವಿರದ ನೂರ ನಲವತ್ತೆಂಟು ಹೊಸ ಬಸ್ ಬಂತು ಸಭಾಧ್ಯಕ್ಷರೇ. ಅದರಲ್ಲಿ ಎಪ್ಪತ್ತೆರಡು ದಕ್ಷಿಣ ಕನ್ನಡಕ್ಕೆ ಕೊಟ್ಟಿದ್ದೀವಿ ಸಭಾಧ್ಯಕ್ಷರೇ. ಮತ್ತೆ ಈ ವರ್ಷ ಎರಡು ಸಾವಿರ ಬಸ್ಸು ಘೋಷಣೆ ಮಾಡಿದ್ದಾರೆ ಮುಖ್ಯಮಂತ್ರಿಗಳು ಬಜೆಟ್ ಅಲ್ಲಿ. ಅದರಲ್ಲಿ ಒಂಬೈನೂರು bus K S R T C ಕೊಡ್ತೀವಿ. ಮತ್ತೆ ಆ ಬಸಸ್ ಬಂದಾಗ ನಮ್ಮ ಶಾಸಕರು ಏನ್ ಕೇಳಿದ್ದಾರೆ, ಡೈರೆಕ್ಟ್ ಎರಡು ರೂಟ್ ಕೇಳಿದ್ದಾರೆ, ಅದನ್ನು ಮಾಡ್ಕೊಡ್ತೀವಿ. ಇನ್ನೂ ಹೆಚ್ಚುವರಿಯಾಗಿ, ಯಾಕಂದ್ರೆ ಅಲ್ಲಿ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೆಚ್ಚು ಜನ ಬರ್ತಾರೆ, ಅದರಿಂದ ಆದ್ಯತೆ ಮೇಲೆ ಜಾಸ್ತಿ ಅವರಿಗೆ ಬಸ್ಸಸ್ ಕೊಡ್ತೀವಿ ಸಭಾ.
ಈಗ ತಾವು ಮಿನಿಸ್ಟರ್ ಅವರೇ, ಸಾರಿಗೆ ಸಚಿವರೇ, ಈಗ ಒಂದು ಈಗ ತಾವು ಅದೇ ಈಗ ಹೊಸ ಬಸ್ ಬರ್ತದೆ, ಇ ವಿ ಬಸ್ ಬರ್ದಾಗ ಕೊಡ್ತೀರಂತ ತಾವೆಲ್ಲ ಹೇಳಿದ್ದೀರಿ. ಅದು ಕೂಡ ಬಂದು ನಮಗೆ ಅದನ್ನ ಪ್ರಪೋಸಲ್ ಕಳಿಸಬೇಕು. ಜಾಗ ಕೂಡ ತಾವು ಅದನ್ನು ನಿಗದಿಪಡಿಸಿ ಒಂದು ನಮ್ಮ ಮುಡಿಪತ್ತಿರ ಅದು ತಾವು ಅಲ್ಲಿಂದ ರೆಕಮೆಂಡ್ ಮಾಡಿ ಬಂದಿದ್ರು ಕೂಡ ಇಲ್ಲಿ ರೆವೆನ್ಯೂ ಡಿಪಾರ್ಟ್ಮೆಂಟ್ ಅಲ್ಲಿ ಬಾಕಿ ಆಗ್ತದೆ. ಈ ಅಧಿಕಾರಿಗಳು ಕೆಲಸ ಹೇಗೆ ಮಾಡಬೇಕಂತ ಆಲೋಚನೆ ಮಾಡಬೇಕು ಹೊರತು ಇದು ಕೆಲಸ ಆಗ ರೀತಿ ನೋಡಿಕೊಳ್ಳುವುದಲ್ಲ. ಅದಕ್ಕೆ ಅವ್ರು ಕೂತ್ಕೊಂಡು ಕರೆಸಿ ಯಾವ ಜಾಗ ಆಗ್ಬೋದು ಒಮ್ಮೆ ಜಾಗ ಕ್ಲಿಯರ್ ಮಾಡಿ ಕಳಿಸಿ. ಇಲ್ಲ ಸುಮ್ಮನೆ ಪೆಂಡಿಂಗ್ ಆದ್ರೆ ನಾಳೆ ಸ್ಕೀಮ್ ಹೋದ್ರೆ ನಮ್ಮ ಜಿಲ್ಲೆಗೆ ನಷ್ಟ ಆಗ್ತದೆ. ಅಲ್ಲಿಂದ ತಾವು ಕಳಿಸಿದ್ದೀರಿ, ಡಿ ಸಿ ಕಳಿಸಿದ್ದೀರಿ, ಇಲ್ಲಿ ಯಾಕೆ ರೆವೆನ್ಯೂ ಇದನ್ನೆಲ್ಲ ಪೆಂಡಿಂಗ್ ಇಟ್ಕೊಳ್ತಾರೆ?
ಸಭಾಧ್ಯಕ್ಷರೇ
ಅವ್ರು ಕರ್ಸಿ ಕೂತ್ಕೊಂಡು ಅಥವಾ ಯಾರಾದ್ರು ಬೇಗ ಜಾಗ ಕೊಡ್ಲಿ, let is fast movement ಆಗಲಿ, ನಮ್ಗೆ ಅಲ್ಲಿ ಬಸ್ ಬರ್ಬೇಕಲ್ಲ, ಅಲ್ಲಿ ಪೆಂಡಿಂಗ್ ಆಗೋದು ಬೇಡ.
ನಮ್ದು ಕಡಬದ ಡಿಪೋ ಕೂಡ ಅಧ್ಯಕ್ಷರೇ,
ಸಭಾಧ್ಯಕ್ಷರ ಮೊನ್ನೆ ಕಟಾರಿ ಅವರ ಹತ್ರ, ಕಟಾರಿ ಅವರು ಪ್ರಿನ್ಸಿಪಲ್ ಸೆಕ್ರೆಟರಿ ರೆವಿನ್ಯೂ ಅವ್ರಿಗೆ ಕರೆದು ನಾನು ಮಾತಾಡಿದ್ದೀನಿ ಸಭಾಧ್ಯಕ್ಷರೇ. ಐದು ಎಕರೆ ಜಾಗ ಇದೆ, ತಕ್ಷಣ ನೀವು ಪ್ರಪೋಸಲ್ ಕ್ಯಾಬಿನೆಟ್ ಕಳಿಸಿ ಅಂತ ಹೇಳಿದ್ದೀನಿ, ಒಪ್ಕೊಂಡಿದ್ದಾರೆ ಸಭಾಧ್ಯಕ್ಷ.
ಓಕೆ, ಅದು ಬೇಗ ಬೇಗ ಮಾಡಿ ಮುಂದೆ ಕೊಡು.
ಕಡಬ ಅಧ್ಯಕ್ಷರೇ, ಕಡಬ ತಾಲೂಕಲ್ಲಿ ಕೂಡ ಡಿಪೋ ಆಗ್ಲಿಲ್ಲ. ಆದಷ್ಟು ಬೇಗ ಆಗುವಾಗೆ ವ್ಯವಸ್ಥೆಯನ್ನು ಒಂದು ಮಿನಿಸ್ಟರ್ ಅವರಿಗೆ ಹೇಳಿ ಅಧಿಕಾರಿಗಳು ಕೆಲಸ ಸರಿ ಮಾಡುವಾಗೆ ಒಂದು ವ್ಯವಸ್ಥೆಯನ್ನು ಮಾಡಿ.
ಓಕೆ
ಅವರಿಗೆ ಇಂಟ್ರೆಸ್ಟ್ ಬೇಕು, ನಮಗೆ ಎಷ್ಟು ಇಂಟ್ರೆಸ್ಟ್ ಇರ್ತದೆ ಅಷ್ಟು, ಅದಕ್ಕಿಂತ ಎರಡು ಪಟ್ಟು ಅಧಿಕಾರಿಗಳಿಗೂ ಅದರ ಮೇಲೆ ಇಂಟ್ರೆಸ್ಟ್ ಇದ್ರೆ ಕೆಲಸ ಬೇಗ ಆಗ್ತದೆ.
ಓಕೆ.
ಸಭಾಧ್ಯಕ್ಷರ, ಅದು ಈ ಬಹಳ ವರ್ಷದಿಂದ ರಿಕ್ರೂಟ್ಮೆಂಟ್ ಆಗಿರಲಿಲ್ಲ. ಆಮೇಲೆ ಅಲ್ಲಿ ಎಲ್ಲ ಬಹುತೇಕ ಎಲ್ಲ ಪ್ರೈವೇಟ್ ಆಪರೇಟರ್ಸ್ ಪ್ರೈವೇಟ್ ಕಾಂಟ್ರಾಕ್ಟ್ ಮೇಲೆ ಇದ್ರು. ಈ ಮೊನ್ನೆ ಎರಡು ಸಾವಿರ ಜನ ರಿಕ್ರೂಟ್ಮೆಂಟ್ ಮಾಡಿ ಮುನ್ನೂರ ಎಂಬತ್ತು ಜನ ಅಲ್ಲಿಗೆ ಹಾಕಿದೀವಿ. ಆಮೇಲೆ ಮಂಗಳೂರಿಗೂ ಒಂದು ಇನ್ನೂರು ಜನ, ಐನೂರಕ್ಕಿಂತಲೂ ಹೆಚ್ಚು ಜನ ಹೊಸ ಡ್ರೈವರ್ಸ್ ಈ ಎರಡು ಭಾಗಕ್ಕೆ ಹಾಕಿದೀವಿ ಸಭಾಧ್ಯಕ್ಷರೇ. ಇನ್ಮೇಲೆ ಹೊಸ ಬಸ್ಸಸ್ ಬರುತ್ತೆ, ಕ್ರೂವನ್ನು ಬಂದಿರೋದ್ರಿಂದ ಸಮಸ್ಯೆಗಳು ಕಡಿಮೆ ಆಗುತ್ತೆ ಸಭಾಧ್ಯಕ್ಷ.